ಭಾಗವಹಿಸಿದ್ದಾರೆ. ಶುಗರ್ ಫ್ಯಾಕ್ಟ್ರಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ಯಾವತ್ತು ಲಾಕೌಟ್ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಯಾರೂ ಬಂದಿದ್ದಿಲ್ಲ. ಈಗ ದಿಢೀರಂತ ಒಬ್ಬ ನಕಲಿ ವ್ಯಕ್ತಿ ಹುಟ್ಕೊಂಡಿದ್ದಾನೆ. ಆ ನಕಲಿ ವ್ಯಕ್ತಿ ಅವನಾಗೆ ಬಂದಿದ್ದಾನೋ ಇಲ್ಲ ಯಾರಾದ್ರೂ ಕರ್ಕೊಂಬಂದಿದ್ದಾರೋ ಗೊತ್ತಿಲ್ಲ. ಅದರ ವಿರುದ್ಧ ನಮ್ದು ಇವತ್ತು ಹೋರಾಟ ನಡೀತಾ ಇದೆ. ಇವತ್ತು ನಮ್ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಪಾದಯಾತ್ರೆ ಮೂಲಕ ಈ ಬಿಸಿಲನ್ನು ಲೆಕ್ಕಿಸದೆ ಜಿಲ್ಲಾಧಿಕಾರಿ ಕಚೇರಿ ತನಕ ಪಾದಯಾತ್ರೆ ಮೂಲಕ ಬಂದು ಮಾನ್ಯ ಶಾಸಕರ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ ಇವತ್ತು ಮನವಿ ಸಲ್ಲಿಸಿದ್ದಾರೆ. ಜಿಲ್ಲಾಧಿಕಾರಿಯವರು ಸೋಮವಾರ ಬರೋ ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಎಲ್ಲ ರೈತ ಮುಖಂಡರು ವಾಸಿ ವಾಸವಾಗಿರುವ ಎಲ್ಲ ಮುಖಂಡರ ಜೊತೆ ಜಿಲ್ಲಾಧಿಕಾರಿಗಳು ಸಭೆ ನಡೆಸ್ತೀವಿ, ದಯವಿಟ್ಟು ನಿಮ್ಮ ಪ್ರತಿಭಟನೆ ಹಿಂತೆಗೆದುಕೊಳ್ಳಿ ಅಂತ ಇವತ್ತು ಬಂದು ನಮಗೆ ಮನವಿ ಮಾಡಿರೋದ್ರಿಂದ ನಾವು ಈ ಪ್ರತಿಭಟನೆಯನ್ನು ಹಿಂತಗೊಂಡಿದ್ದೀವಿ. ಈ ಬರೋ ಸೋಮವಾರ ಈ ಇದೇ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇವತ್ತು ಈ ಪ್ರತಿಭಟನೆ ಉದ್ದೇಶಿಸಿ ಮೀಟಿಂಗ್ ಇದೆ. ಹಾಗಾಗಿ ಇವತ್ತು ಪ್ರತಿಭಟನೆ ಹಿಂತಗೊಂಡಿದ್ದೀವಿ. ದಯವಿಟ್ಟು ಮಾಧ್ಯಮ ಮಿತ್ರರು ಸರ್ಕಾರಕ್ಕೆ ಇವತ್ತು ಕ್ವಶನ್ ಮಾಡಬೇಕು. ಈ ಐವತ್ತು ವರ್ಷ ಇಲ್ದಂಥ ಸಕ್ಕರೆ ಕಾರ್ಖಾನೆ ಮಾಲೀಕ ಇವಾಗ ದಿಢೀರಂತ ಎಲ್ಲಿಂದ ಉದ್ಭವ ಆದ? ಅವನಿಗೆ ಸಂಬಂಧಪಟ್ಟಿರೋದು ಬರೀ ಐವತ್ತಾರು ಎಕರೆ, ಮೂರು ಸಾವಿರದ ಆರುನೂರು ಎಕರೆ ಜಮೀನು. ಇದು ಸರ್ಕಾರಿ ಜಮೀನು. ಇದು ಅಪ್ಸೆಟ್ ಪ್ರೈಸ್ ರೂಪದಲ್ಲಿ ಅವನಿಗೆ ಕಬ್ಬು ಬೆಳೆಯೋಕ್ಕೆ ಕೊಟ್ಟಿರುವಂಥ ಜಮೀನು. ಆ ಜಮೀನನ್ನು ಇವತ್ತು ನನ್ನದೇ ಅಂತ ಹೇಳ್ಕೊಂಡು ಇವತ್ತು ಅವನೇನು ಬಂದಿದ್ದಾನೆ. ಎರಡು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪ್ರಕರಣ ದಾಖಲಾಗಿದ್ದು ಆ ಪ್ರಕರಣ ಇನ್ನೂ ಇತ್ಯರ್ಥ ಆಗಿಲ್ಲ. ಆದರೆ ಅವನು ಇನ್ನೊಂದು ಹೊಸ ಪ್ರಕರಣವನ್ನು ದಾಖಲಿಸಿ ಆ ಪ್ರಕರಣದಲ್ಲಿ ನನಗೆ ರೀಸ್ಟೋರ್ ಮಾಡಬೇಕು ಅಂತೇಳಿ ಆದೇಶ ಮಾಡಿಸ್ಕೊಂಡು ಬಂದಿದ್ದಾನೆ. ಆ ಆದೇಶಕ್ಕೆ ವಿರುದ್ಧವಾಗಿ ನಾವು ಮೇಲ್ಮನವಿಯನ್ನು ಸಲ್ಲಿಸಿ ನಾವೆಲ್ಲ ಗ್ರಾಮಸ್ಥರು ಮೇಲ್ಮನವಿ ಸಲ್ಲಿಸಿದ್ದೀವಿ. ಎಲ್ಲ ಗ್ರಾಮಸ್ಥರು ಇವತ್ತು ನಮ್ಮ ಜೊತೆಗಿದ್ದಾರೆ. ನಕಲಿ ಸಕ್ಕರೆ ಕಾರ್ಖಾನೆ ಮಾಲೀಕನಿಗೆ ಅವನ ವಿರುದ್ಧ ಪ್ರಕರಣ ದಾಖಲಿಸಬೇಕು.
ತುಂಗಭದ್ರಾ ಶುಗರ್ ಫ್ಯಾಕ್ಟ್ರಿ ಏನು ಈ ದೇವಿ ಶುಗರ್ಸ್ ಅಂತ ಕರೀತಾರೋ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸರ್ಕಾರ ಇವರಿಗೆ ಕಬ್ಬು ಬೆಳೆಯೋದಕ್ಕೆ ಅಂತೇಳಿ ಒಂದು ಅವಕಾಶ ಮಾಡಿಕೊಟ್ಟಿತ್ತು. ತದನಂತರದಲ್ಲಿ ಕಾರ್ಖಾನೆ ಮುಚ್ಚಿ ಹೋಗಿತ್ತು. ಆನಂತರ ಈ ಭಾಗದಲ್ಲಿರ್ತಕ್ಕಂಥ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆಯುಳ್ಳ ರೈತರು ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಬೇರೆ ಬೇರೆ ಬೆಳೆಗಳನ್ನು ಬೆಳ್ಕೊಂತ ನಿರಂತರವಾಗಿ ಬಂದಿತ್ತು. ಎಪ್ಪತ್ತೆಂಬತ್ತು ವರ್ಷಗಳಿಂದ ನಿರಂತರವಾಗಿ ರೈತರು ಆ ಭಾಗದಲ್ಲಿ ಕೃಷಿ ಚಟುವಟಿಕೆಗಳನ್ನು ಮಾಡ್ಕೊತ, ವಾಸ ಮಾಡೋದಕ್ಕೆ ಮನೆಗಳನ್ನು ಕಟ್ಕೊಂತ, ಸರ್ವೆ ನಂಬರ್ ಜಾಗಗಳಲ್ಲಿ ಜೀವನಾಂಶಗಳನ್ನು ರೂಪ ರೂಪಿಸ್ಕೊಂತ, ಸರ್ಕಾರಿ ಶಾಲೆಗಳಾಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಚರ್ಚ್ಗಳಾಗಿರ್ಬೋದು, ಮಸೀದಿಗಳಾಗಿರ್ಬೋದು ಎಲ್ಲವನ್ನು ನಿರ್ಮಾಣ ಮಾಡ್ಕೊಂಡು ಈ ಭಾಗದಲ್ಲಿ ನಿರಂತರವಾಗಿ ವಾಸ ಮಾಡ್ತಿರ್ತಕ್ಕಂಥ ರೈತರನ್ನ ಯಾರೋ ನಕಲಿ ಮಾಲೀಕ ಇವತ್ತು ನಕ್ಸಲಾಲ್ ಠಾಕೂರ್ ಅಂತೇಳಿ ಹಾಗೂ ಅವರ ಸೆಕ್ರೆಟರಿ ಅಂತೇಳಿ ಇವತ್ತು ಮಣಿವೇಲ್ ಅಂತೇಳಿ ಈ ಒಂದು ಫೇಕ್ ಕ್ರಿಯೇ I ಡಿನ ಕ್ರಿಯೇಟ್ ಮಾಡ್ಕೊಂಬಂದು ಇವತ್ತು ರೈತರಿಗೆ ಮೋಸ ಮಾಡೋಂಥ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿ ಸಿಗುತ್ತೆ. ಮಲಗೊಪ್ಪ ಆಗಿರ್ಬೋದು, ಅರಿಗೆ ಆಗಿರ್ಬೋದು, ಸೋಗನೆ ಆಗಿರ್ಬೋದು, ಈ ಕಡೆ ಭಾಗದಲ್ಲಿ ಏನು ಒಂದರಿಂದ ಎರಡು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಗಳನ್ನು ರೈತರನ್ನ ರೈತರನ್ನ ಒಕ್ಕಲೆಬ್ಬಿಸಿ ಭೂಮಿನ ಕಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹಾಗಾಗಿ ಈ ಕೂಡಲೇ ಸರ್ಕಾರದವರು ಹಾಗೂ ಅಧಿಕಾರಿಗಳು ಎಚ್ಚೆತ್ಕೊಂಡ್ಬಿಟ್ಟು ರೈತರನ್ನು ಉಳಿಸ್ಬೇಕು, ಒಕ್ಕಲೆಬ್ಬಿಸೋದನ್ನು ತಡಿಬೇಕು. ಹಾಗೂ ನೈಂಟಿ ಫೋರ್ ಸಿ ಅಲ್ಲಿ ನೈಂಟಿ ಫೋರ್ ಸಿ ಸಿ ಹಾಗೂ ನೈಂಟಿ ಫೋರ್ ಡಿ ಅಲ್ಲಿ ಮನೆಗಳಿಗೆ ವಾಸಿಸುವವನೇ ಮನೆಯ ಒಡೆಯ ಯೋಜನೆ ಅಡಿಯಲ್ಲಿ ಅವರಿಗೆ ಹಕ್ಕುಪತ್ರಗಳನ್ನು ನೀಡಬೇಕು ಹಾಗೂ ಸಾಗುವಳಿ ಚೀಟಿಗಳನ್ನು ನೀಡಿ ಅವರಿಗೆ ಜಮೀನುಗಳನ್ನು ಉಳಿಸ್ಕೊಡ್ಬೇಕು. ರೈತರಿಗೆ ನಿರಂತರವಾಗಿ ಬೆನ್ನೆಲುಬಾಗಿರಬೇಕು. ಸರ್ಕಾರಕ್ಕೆ ಸರಿಯಾದ ವರದಿಯನ್ನು ಸರ್ಕಾರದ ಸರ್ಕಾರಕ್ಕೆ ನಿರಂತರವಾಗಿ ಅವರು ಇನ್ನು ಹಿಂಬರವನ್ನು ಕೊಡಬೇಕು. ಯಾಕಂದರೆ ಸರ್ಕಾರಕ್ಕೆ ಈ ಅಧಿಕಾರಿಗಳು ಹಿಂಬರವನ್ನು ಕೊಡೋದ್ರಲ್ಲಿ ಹಿಂದೇಟಾಗ್ತಾರೆ. ಇಲ್ಲಿ ಮಾಲೀಕತ್ವ ಮಾಲೀಕರ ಒಂದು ಒತ್ತಡದಿಂದನೋ ಅಥವಾ ಬೇರೆ ಒಂದು ಹುನ್ನಾರದಿಂದನೋ ಗೊತ್ತಾಗ್ತಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ಜೀವ ಬಿಟ್ಟರು ಕೂಡ ಭೂಮಿ ಬಿಡಲ್ಲ ಅನ್ನೋ ಘೋಷಣೆಯೊಂದಿಗೆ ಇವತ್ತು ಮಲಗೊಪ್ಪದಿಂದ ಪಾದಯಾತ್ರೆ ಮುಖಾಂತರ ಇವತ್ತು ಬೃಹತ್ ಪ್ರತಿಭಟನೆ ಮುಖಾಂತರ ಇವತ್ತು ಸಾವಿರಾರು ಜನ ರೈತರು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಈ ಭೂಮಿ ಬಿಡುವ ಪ್ರಶ್ನೆನೇ ಇಲ್ಲ. ಹಲವಾರು ವರ್ಷಗಳಿಂದ ಈ ಭೂಮಿನೇ ನಂಬ್ಕೊಂಡು ಜೀವನ ಮಾಡ್ಕೊಂಡಿದ್ದೀವಿ, ಮನೆ ಕಟ್ಕೊಂಡಿದ್ದೀವಿ, ಜಮೀನುಗಳಿದ್ದಾವೆ. ಯಾವುದೇ ಕಾರಣಕ್ಕೆ ಇಲ್ಲಿ ಬಿಟ್ಟು ಹೋಗಲ್ಲ.
ಸ್ವಾಮಿ, ನಾವು ಕಾಡಿಂದ ನಾಡಿಗೆ ಬಂದೀವಿ. ಸರ್ಕಾರನೇ ಕಾಡಿಂದ ತಂಬಂದು ನಾಡಿಗೆ ಇಟ್ಟಿದ್ದಾರೆ. ಮತ್ತೆ ನಾಡಿಂದ ಬಿಟ್ಟು ಕಾಡಿಗೆ ನಾಡಿಗೆ ನಾಡಿಂದ ಹೋಗಿ ಕಾಡಿಗೆ ಹೋಗಿ ಮತ್ತೆ ಕಳಿಸ್ಬೇಡ್ರಿ ದಯವಿಟ್ಟು. ನಾವು ಹೆಂಗಿದ್ದೀವಿ, ಮಕ್ಕಳ ಮರಿನ ಶಾಲೆಗೆ ಓದಿಸಿ ಏನೋ ಅನುಕೂಲ ಆಗಿ ಬೆಳ್ಕೊಂತ ಬರ್ತಿದ್ದೀವಿ. ಕಾಡು ಕಡ್ದಿದ್ದೀವಿ ನಾ ಐವತ್ತು ನಲ್ವತ್ತು ಐವತ್ತು ವರ್ಷ ಹಿಂದೆ ಕಾಡು ಕಡ್ದು ನಾವು ಸಾಗುವಳಿ ಚೀಟಿ ಮಾಡ್ಕೊತ ಬಂದೀವಿ. ಈಗ ಯಾರ್ಯಾರು ಬಂದು ನಮಗೆ ಎಬ್ಬರಿಸ್ಬೇಕಂತೇಳಿ ಎಬ್ಬರ್ಸ್ ಬಂದಿದ್ದಾರೆ. ದಯವಿಟ್ಟು ಈ ಕೆಲಸ ನೀವು ಏನಾರು ಮಾಡಿದರೆ ಜನಗಳು ಸಾಯ್ತಾರೆ, ವಿಷ ವಿಷ ಅವರವರೇ ನೇಣು ಹಾಕಿ ಸಾಯ್ತಾರೆ, ವಿಷ ಕುಡಿದು ಸಾಯ್ತಾರೆ. ಇದೆಲ್ಲ ಕಾನೂನು ಸರ್ಕಾರ ಮೇಲೆ ಬರುತ್ತೆ. ದಯವಿಟ್ಟು ಸರ್ಕಾರದವರು ನಮ್ಮ ಮಾತನ್ನ ಕೇಳಿ ಗಮನಕ್ಕೆ ತಗೊಂಡು ನಮ್ಮ ಜಾಗ, ನಮ್ಮ ಮನೆ, ನಮ್ಮ ಮಕ್ಕಳನ್ನೆಲ್ಲ ಕರೆಕ್ಟಾಗಿ ವ್ಯವಸ್ಥೆ ಮಾಡಂತ ಹೇಳಿ ದಯವಿಟ್ಟು ಎರಡು ಮಾತನ್ನ ಹೇಳಿ ಮುಗಿಸ್ತೀನಿ ಸ್ವಾಮಿ.
ಭೂಮಿಗಾಗಿ ರೈತರು ಇವತ್ತಿನ ದಿನ ಸಾವಿರಾರು ಜನ ತಾಯಂದಿರು, ಅಕ್ಕ ತಂಗಿಯರು, ರೈತಾಪಿ ಮುಖಂಡರು ತುಂಬಾ ಆತಂಕದಲ್ಲಿ ಹೋರಾಟ ಮಾಡ್ತಾ ಇವತ್ತು ಏನು ನಮ್ಮ ಡಿ ಸಿ ಕಚೇರಿ ಮುಂದೆ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಸುಮಾರು ಅರವತ್ತು ವರ್ಷದಿಂದ ಭೂಮಿನ ಉಳ್ತಾ ಹಾಗೆ ಅಲ್ಲಿ ವಾಸದ ಮನೆಗಳನ್ನು ಕಟ್ಕೊಂಡು ಒಂದು ಪರಿಪೂರ್ಣವಾಗಿ ಜೀವನ ನಡೆಸ್ತಾ ಬಂದಿದ್ದಾರೆ. ಯಾವುದೇ ಒಂದು ಇಲ್ಲಿವರೆಗೂ ಒಂದು ನೋಟಿಸ್ ಕೊಡದೆ ಸರ್ಕಾರ ಇರ್ಬೋದು, ಏನು ಸುಳ್ಳು ನಾನೊಬ್ಬ ಮಾಲೀಕ ಅಂತೇಳಿ ಬಂದಿರುವಂಥ ದಳ್ಳಾಳಿಗಳು ಇವತ್ತಿನವರೆಗೂ ಯಾವುದೇ ಒಂದು ನೋಟಿಸ್ ನೀಡದೆ ರೈತರಿಗೆ, ಅಮಾಯಕರಿಗೆ ಇವತ್ತು ತುಂಬಾ ಅನ್ಯಾಯ ಆಗ್ತಾಯಿದೆ.
ಸುಮಾರು ಅರವತ್ತು ವರ್ಷದಿಂದ ವಾಸ ಮಾಡ್ತಿರೋಂಥ ರೈತಾಪಿ ಕುಟುಂಬಗಳಿಗೆ ಇವತ್ತಿನ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋವಂಥ ಸ್ಥಿತಿ ಬಂದಿದೆ. ಯಾಕಂದರೆ ಯಾವುದೇ ಒಂದು ಪರ್ಯಾಲೋಚನೆ ಇಲ್ಲದೆ ರೈತರು ಹುಟ್ಟಿನಿಂದ ಒಂದು ಜೀವನ ಮಾಡ್ತಾ ಬಂದಿದ್ದ ಒಂದು ರೈತರಿಗೆ ಇವತ್ತು ಸರ್ಕಾರ ನೆರವಿಗೆ ಬಂದು ಅವರಿಗೆ ಅವರು ಏನು ಜೀವ ಜೀವನ ನಡೆಸ್ತಾ ಇದ್ದಾರೆ, ಮನೆಗಳಾಗಿರ್ಬೋದು ಹಾಗೆಯೇ ಭೂಮಿ ಆಗಿರ್ಬೋದು, ಅವರಿಗೆ ಸಾಗುವಳಿ ಚೀಟಿ ಕೊಡಬೇಕು. ಹಾಗೆಯೇ ಈ ಕಳ್ಳ ಮಾಲೀಕರು ಅಂತೇಳಿ ಏನು ಬಂದಿದ್ದಾರೆ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡ್ತಾ ಅವರಿಗೆ ರೈತರಿಗೆ ಒಂದು ನೆರವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ.
ಆ ಕಾಡಲ್ಲಿ ನಾವು ವಾಸ ಮಾಡಿರೋರು ಹಕ್ಕಿ ಪಕ್ಕಿ ಹಿಡಿದು ಜೀವನ ಮಾಡ್ತಿದ್ರು. ಅಂದರೆ ನಮಗೆ ಸರ್ಕಾರ ಏನು ವಾದ ಮಾಡಿದ್ರು ಅಂದರೆ, ನೀವು ಹಕ್ಕಿ ಪ್ರಾಣಿ ಹಿಡಿಯೋದನ್ನು ಬಿಟ್ಟು ನೀವು ರೈತರ ಥರ ಒಂದು ನೀವು ಕಾಡಿಂದ ಊರಿಗೆ ಬನ್ನಿ ಅಂತ ನಮಗೆ ಒಂದು ಆದೇಶ ಮಾಡಿದಾಗ ಆವಾಗ ನಾವು ಏನು ಮಾಡಿದ್ವಿ, ಹರ್ಷಪ್ಪ ಗೌಡರು ಏನು ಮಾಡಿದರು, ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಜಮೀನಿದೆ, ಜಮೀನಿದೆ, ಅಲ್ಲಿ ನಿಮಗೆ ಸರ್ಕಾರಿ ಪಡೆ ಆಗಿದೆ, ಅಲ್ಲಿ ಬಂದು ನೀವು ವಾಸ ಆಗಿದರೆ ನಿಮಗೆ ಆ ಜಮೀನು ಸಿಗತ್ತೆ ಅಂತ ಹೇಳಿದಾಗ ಸರ್ಕಾರಕ್ಕೆ ನಾವು ಬೆಲೆ ಕೊಟ್ಟು ನಮ್ಮ ಕಸಬುವನ್ನೇ ನಮ್ಮ ಕಸಬುವನ್ನೇ ನಮ್ಮ ನಮ್ಮ ಜೀವನ ಏನಿತ್ತು ಅದೆಲ್ಲ ಬಿಟ್ಟು ನಾವು ರೈತರಾಗಬೇಕಂತ ಹೇಳಿ ನಾವು ಬಂದು ಇಲ್ಲಿ ನಾವು ಸೇರಿಕೊಂಡ್ರು. ಐವತ್ತು ವರ್ಷದಿಂದ ನಾವು ಏನೋ ಹಕ್ಕಿ ಪಕ್ಕಿ ಹಿಡಿಯೋದೆಲ್ಲ ಬಿಟ್ಟು ಮಣಿ ಮಣಿಹಾರ ಏನೇನೋ ರುದ್ರಾಕ್ಷಿಗಳು ಮಾರಿ ಜೀವನ ಮಾಡ್ತಾ ಮಾಡ್ತಾ ಕೊನೆಗೆ ಏನು ಮಾಡಿದರು, ಅರವತ್ತು ವರ್ಷ ನಂತರ ಯಾರು ಬಂದು ನಮಗೆ ಎಬ್ಬಿ ನೀವು ಹೋಗ್ಬಿಡಿ ಅಂತ ಯಾರೂ ಹೇಳಿಲ್ಲ. ಆವಾಗಲೇ ನಮಗೆ ಎಬ್ಬರಿಸ್ಬಿಟ್ಟಿದ್ರೆ ನಾವು ಎಲ್ಲಾದರೂ ಹೋಗ್ಬಿಡ್ತಿದ್ರಪ್ಪ. ಈಗ ನಾವು ಅಲ್ಪ ಸ್ವಲ್ಪ ಆಸ್ತಿ ಮಾಡ್ಕೊಂಡಿದ್ದ ಮೇಲೆ ಒಂದು ಅರ್ಧ ಎಕರೆ ಒಂದು ಎಕರೆ ಏನೇನೋ ನಾವು ರೈತರಾಗಬೇಕಂತ ಒಂದು ಆಸೆಗೆ ನಾವು ಇದೆಲ್ಲ ಒಂದು ಆಸ್ತಿ ಸ್ವಲ್ಪ ಅಲ್ಪ ಸ್ವಲ್ಪ ಆಸ್ತಿ ಮಾಡ್ಕೊಂಡಿದ್ವಿ. ಆಸ್ತಿ ಮಾಡಿದಾಗ ಅರವತ್ತು ವರ್ಷ ನಂತರ ಯಾರೂ ನಮಗೆ ಎಬ್ರಿಸಿಲ್ಲ. ಅರವತ್ತು ವರ್ಷ ನಂತರ ಬಂದು ನೀವು ನಮ್ಮ ಜಮೀನು ಬಿಟ್ಕೊಡ್ಬೇಕು, ಊರು ಬಿಟ್ಟು ಹೋಗ್ಬೇಕಂದ್ರೆ ಈಗ ನಾವು ಊರು ಜಮೀನು ಬಿಟ್ಟರೆ ನಮಗೆ ಬೇರೆ ಗತಿನೇ ಇಲ್ಲ. ಇಲ್ಲ ಅಂದರೆ ನಾವು ಕಾಡಿಗೆ ಸೇರಬೇಕು, ನಾವು ಕಾಡು ಶಿಕಾರಿ ಮತ್ತೆ ಕಾಡಿಗೆ ಸೇ ಸೇರಬೇಕು. ನಮಗೆ ಲೈಸೆನ್ಸ್ ಕೊಟ್ಟರೆ ನಾವು ಮತ್ತೆ ಕಾಡಿಗೆ ಹೋಗ್ಬಿಡ್ತೀವಿ. ಈಗ ಕಾಡಿಂದ ಊರಿಗೆ ತಂದಿರೋರು ಅವರೇ, ಈಗ ಕಾಡಿಗೆ ಕಳಿಸ್ತಾ ಇರೋರು ಅವರೇ. ಅದಕ್ಕೆ ನಮಗೆ ನ್ಯಾಯ ಕೊಡಬೇಕು, ಇಲ್ಲ ಅಂದರೆ ನಮಗೆ ವಿಷ ಕುಡಿಸು ಸಾಯಿಸಬೇಕು, ಇಲ್ಲ ಅಂದರೆ ನಮಗೆ ಶೂಟ್ ಮಾಡಿ ಸಾಯಿಸಬೇಕು. ಅದು ಬಿಟ್ಟರೆ ನಾವು ಜಮೀನು ಊರು ಬಿಡೋದಕ್ಕೆ ನಾವು ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಆದಿವಾಸಿ ಜನ ಅಂದರೆ ಏನು, ನಾವು ಆದಿದಿಂದ ಬಂದಿರೋರು, ಈಗ ಕಾಡಲ್ಲಿ ಜೀವನ ಮಾಡಿರೋರು. ನಮಗೆ ಯಾವುದೇ ಆಧಾರ ಇಲ್ಲ, ಯಾವುದೇ ಮಂತ್ರಿ ಇಲ್ಲ, ಯಾವುದೇ ಅಧಿಕಾರಿಗಳೆಲ್ಲ ನಮಗೆ ಯಾವುದು ನಮಗೆ ಇಲ್ಲ. ನಾವು ಒಂದು ತಬಲಿ ಇದ್ದಂಗೆ. ನಮಗೆ ಜಾಗ ಬಿಡಿಸಿದರೆ ಸರ್ಕಾರ ಮಾನ ಮರ್ಯಾದೆ ಕಳ್ಕೊಳ್ಳೋಂಗಾಗತ್ತೆ, ಸರ್ಕಾರ ಮಾನ ಮರ್ಯಾದೆ ಕಳ್ಕೊಳ್ಳೋಂಗಾಗತ್ತೆ. ಅದಕ್ಕೆ ನಾವು ಆದಿವಾಸಿ ಜನ, ಹಕ್ಕಿ ಪಿಕ್ಕಿ ಜನ, ನಮಗೆ ಯಾವುದೇ ಆಧಾರ ಇಲ್ಲ.
ನಾವು ಭಾಳ ವರ್ಷದಿಂದ ಬಿದ್ದು ಒದ್ದಾಡ್ತಾ ಇದ್ದೀವಿ. ಭಾಳ ವರ್ಷ ಅಂದರೆ ನನಗೆ ಎಂಬತ್ತು ವರ್ಷ ಆಯಿತು. ಮೂವತ್ತು ವರ್ಷದಿಂದ ನಲ್ವತ್ತು ಎಂಬತ್ತು ವರ್ಷ ನನಗೆ ಆಯಿತು. ಅವಾಗಂದ ಬಂದು ಕಾಡು ತಿರುಗ್ತಾ ತಿರುಗ್ತಾ ಸೋತ್ಕೊಂಡು ಕಾಲು ನೋವು ಕೈ ನೋವು ಎಲ್ಲ ಆಯಿತು. ಏನೋ ನಾವು ಗರೀಬರು ಅಂತ ಹೇಳ್ಕೊಂಡು ಬಂದು ಬಿದ್ದಿದ್ರು. ಬಿದ್ದುಕೊಂಡು ವಾಸ ಮಾಡಿಕೊಂಡು ಆಮೇಲೆ ಏಳು ಜನ ಏಳು ಹಳ್ಳಿ ಜನ ಬಂದು ಹೊಡೆದು ಬಡ್ದು ನಮಗೆ ಕಾಲು ಕೈ ಮುರಿದು ಎಲ್ಲ ಅನುಮತಿ ಮಾಡಿ ಮಕ್ಕಳಿಗೆ ಚಾನಲ್ ಒಳಗೆ ಬಿಸಾಕಿ ಅಂತ್ರನೂ ಬಿಟ್ಟು ಇಲ್ಲ. ಅಂತ್ರನೂ ಹೋಗಿ ಕಾಲು ಪಾದ್ರೆ ಮಾಡಿಕೊಂಡು ಬೆಂಗಳೂರು ಹೋಗಿದ್ರು ಸಾರ್. ಬೆಂಗಳೂರು ಹೋಗೋವಾಗ ಅವಾಗ ಹೇಳ್ತಿದ್ರೆ ಬೆಳಗು ಬೆಂಗಳೂರಿಗೆ ರಾಗಿ ಅಂಬ್ಲಿ ಕುಡಿತಾ shivamogga ದಿಂದ ಬೆಂಗಳೂರು ಪಾದಯಾತ್ರೆ ಹೋಗಿದ್ರು. ಅವಾಗ ಕೇಳಿದರೆ ನೀವು ಇರಬ್ಯಾಡ್ರಿ, ನಿಮಗೆ ಹೊಡಿತೀವಿ ಬಡಿತೀವಿ ನಮ್ಮ ಜಮೀನು ಅಂತ ಹೇಳ್ಕೊಂಡು ಬರ್ತಿದ್ರೆ ಅವಾಗನೇ ನಾವು ಯಾವ ಕಡೆನಾರೆ ನಿಮ್ಮಂಥವ್ರು ನಮಗೆ ಜಮೀನು ತೋರಿಸ್ತಿದ್ರೆ ಅವಾಗ ಹೋಗಿ ಕಾಡು ಕಡ್ದು ಎಷ್ಟೋ ನಾವು ಅನುಕೂಲ ಇರ್ತಿದ್ರು. ಇವಾಗ ಈ ಸ್ಕೂಲ್ ಆಯಿತು, ಇವಾಗ ನಮಗೆ ಹಾಸ್ಟೆಲ್ ಆಯಿತು, ಇವಾಗ ನಮ್ಮ ಮಕ್ಕಳು ಓದ್ತೇ ಇದ್ದಾರೆ. ನಾವು ಮುತ್ಕೂರಾದರೂ ನಮ್ಮ ಮಕ್ಕಳ ಪರಿಹಾರ ಬರ್ತೈತೆ. ನಿಮಗೆ ನಿಮ್ಮಂಥವ್ರು ಗರೀಬರು, ಈ ಗರೀಬರಿಗೆ ನಿಮ್ಮಂಥವ್ರು ಸಹಾಯ ಮಾಡಬೇಕು. ಈ ಜಮೀನು ಬಿಟ್ಕೊಡಂತ ಹೇಳಿದ್ರೆ ಬಿಟ್ಕೊಡೋಕೆ ಸಾಧ್ಯ ಉಂಟಾ? ಎಷ್ಟೋ ಕಾಲ ಆಯಿತು, ಈಗ ನಲವತ್ತು ವರ್ಷದ ಮ್ಯಾಲೆ ಆಯಿತು ನಾವು ಜಮೀನು ಮಾಡಿಕೊಂಡು. ಇಷ್ಟು ಅಷ್ಟು ತೋಟ ಹಾಕಿದ್ದಾರೆ. ನಾವು ರೈತರ ಹಂಗೆ ಬೆಳಿಬೇಕು ಅಂತ ಹೇಳ್ಕೊಂಡು ನಮ್ಮ ಮಕ್ಕಳಿಗೆ ಸ್ಕೂಲ್ ಒಳಗೆ ಹಾಕಿದ್ದೀವಿ, ಹಾಸ್ಟೆಲ್ ಮಾಡಿದ್ದೀವಿ. ನಮ್ಮೊಳಗೆ ನಮಗೆ ಬಿಟ್ಕೊಡಂದ್ರೆ ಬಿಟ್ಕೊಡೋಕೆ ಸಾಧ್ಯ ಬರ್ತತೆ? ನಮಗೆ ಗೌರ್ಮೆಂಟ್ ಸೌಲಭ್ಯ ಬರ್ತೈತೆ, ಗೌರ್ಮೆಂಟ್ ಸಹಾಯ ಮಾಡಬೇಕು ನಮಗೆ. ನಮಗೆ ಒಳ್ಳೆ ಸರ್ಕಾರ ಬರಬೇಕು, ನಮಗೆ ಒಳ್ಳೆಯದು ನ್ಯಾಯ ಕೊಡೋರು ಬರಬೇಕು. ನಾಲ್ಕು ಸಾವಿರ ಓಟ್ ಐತೆ ನಮ್ಮ ಊರೊಳಗೆ. ಸದಾಶಿವಪುರ ನಮ್ಮ ಊರು, ಸದಾಶಿವಪುರನಲ್ಲೇ ನಾಲ್ಕು ಸಾವಿರ ಓಟ್ ಐತೆ. ಆ ಓಟಿನಲ್ಲೇ ಗೆಲ್ಲೋರು ಯಾರಿದ್ದಾರೆ ಅವರು ನಮ್ಮ ಮುಂದೆ ಬಂದು ಅವರು ಸೈನ್ ಹಾಕಿ ಅವ್ರಿಗೆ ನಮಗೆ ಮಾತಾಡಿ ಧೈರ್ಯದಿಂದ ಕೇಳಿ ನಮಗೆ ಕುಂತ್ರಸ್ಬೇಕು ಮಾತ್ರ. ಜಮೀನು ಬಿಟ್ಟು ಹೋಗಂದ್ರೆ ಅದು ಸಾಧ್ಯ ಆಗಲ್ಲ. ಆ ಜಮೀನು ಬಿಟ್ಕೊಂಡು ನಾವು ಹೋದ್ರೆ ನಮ್ಮ ಮನೆ ಹತ್ತ ಲೈಸೆನ್ಸು ಕೊಡಬೇಕು, ತಬೂಕಿ ತಬಾಕಿ ಕೊಡಬೇಕು, ನಮಗೆ ತುಬಾಕಿ ನಮಗೆ ಲೈಸೆನ್ಸು ಕೊಡಬೇಕು, ನಮಗೆ ಕಾರ್ಡ್ ತೋರಿಸ್ಬೇಕು. ಆವಾಗ ಹೋಗಿ ನಮಗೆ ಹೋಗಿ ನಾವು ಬ್ಯಾಟೆ ಮಾಡ್ಕೊಂಡು ತಿನ್ನೋರು, ಹಕ್ಕಿ ಪಿಕ್ಕಿಯವರು, ಹಕ್ಕಿ ಶಿಕಾರಿಯವರು. ನಾವು ನಾವು ಎಂದಿಗೇನು ಬಿಟ್ಟು ಹೋಗೋ ಹಂಗಿಲ್ಲ. ಯಾವಾಗಲೇನು ಹೋದ್ರೇನು ನೀವು ಲೈಸೆನ್ಸು ಕೊಟ್ಟು ನೀವು ಬಂದೂಕ ತುಬಾಕಿ ಕೊಟ್ರೇನು, ಹಕ್ಕಿ ಹಕ್ಕಿ ಪಕ್ಷಿ ಎಲ್ಲ ಎಲ್ಲ ಹೊಡೆದು ತಿನ್ನಂತ ಹೇಳಿದ್ರೇನು, ಈ ಹಕ್ಕಿ ಬಿ ಈ ಜಮೀನು ಬಿಟ್ಟು ನಾವು.
ನಾನೇ ಮಾಲೀಕ ಅಂತ ಇದ್ದಕ್ಕಿದ್ದಂಗೆ ಒಂದು ಪ್ರತ್ಯಕ್ಷ ಆಗ್ಯಾನೆ. ಇವ್ರಿಗೆ ಯಾರು ಮಾಲೀಕರಂತ ಕರ್ಕೊಬಂದಾರೆ ಅಂತ ಗೊತ್ತಾಗ್ತಿಲ್ಲ. ಏನು ಮಾಡ್ತೇನೆ ಇವನು, ಯಾರಾದರೂ ಮಾ ಜಾಸ್ತಿ ಮಾತಾಡ್ತಾರಲ್ಲ ಅವರಿಗೆಲ್ಲ ಒಳಗಾಕೊಳ್ಳೋ ಪ್ರಯತ್ನ ಮಾಡ್ತೇನೆ. ನಮ್ಮ ವಿರುದ್ಧ ಯಾರು ಹೋರಾಟ ಮಾಡಬಾರ್ದು. ಇವೆಲ್ಲ ಹೆಚ್ಚು ಕಮ್ಮಿ ಮೂರು ಸಾವಿರ ಎಕರೆ ಮೇಲಿದೆ ಜಾಗ, ಎಲ್ಲ ಕಬಳಿಸ್ಕೋಬೇಕು. ಅಲ್ಲಿ ಆ ಮೂರು ಸಾವಿರ ಎಕರೆ ಜಾಗದಲ್ಲಿ ಬಡವರು, ರೈತರು, ಕೂಲಿ ಕಾರ್ಮಿಕರು ಮನೆ ಕಟ್ಕೊಳ್ಳೋದು, ಆಮೇಲೆ ರೈತರು ಭೂಮಿ ಉಳ್ತಿರೋದು ಎಲ್ಲ ಸುಮಾರು ಐವತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷದಿಂದ ಎಲ್ಲ ಮಾಡ್ಕೊಂಡು ಬಂದ್ಯಾರ ಸರ್. ಈಗ ಏನಾಗಿದೆ, ಇದ್ದಕ್ಕಿದ್ದಂಗೆ ಬಂದು ಯಾವುದು ಸರ್ವೆ ಮಾಡಿಸ್ ನಿಮಗೆ ಚೆನ್ನೈ ಕೋರ್ಟಿಂದ ಆರ್ಡ್ರ್ ಆಗಿದೆ, ಡಿ ಸಿ ಅವ್ರಿಗೆ ಆರ್ಡ್ರ್ ಕಳಿಸ್ಯಾರೆ, ಡಿ ಸಿ ಅವರು ಎಸ್ ಪಿ ಅವ್ರಿಗೆ ಹೇಳ್ಯಾರೆ, ಎಸ್ ಪಿ ಎ ಸಿ ಹೇಳ್ಯಾರೆ ಅಂತೇಳಿ ಎಲ್ಲರೂ ಒಂದಕ್ಕೊಂದು ಅಮಾಯಕರಿಗೆ, ಗುರ್ತಿಲ್ದಿರೋ ಅಮಾಯಕರಿಗೆ ಪೊಲೀಸ್ನವ್ರಿಗೆ ಕಳಿಸ್ತಾರೆ. ಅವ್ರ ಮನೆ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತೇಳಿ ಪೊಲೀಸ್ನವ್ರಿಗೆ ಕರ್ ಕರ್ಸಿ ಕಳ್ಸಿದ ಕೂಡಲೇ ಜನ ಅಲ್ಲಿ ಹೆದರ್ತಾರೆ, ಪೊಲೀಸ್ನವ್ರು ಯಾಕೆ ಬಂದರು ಯಾಕಪ್ಪ ಅಂತೇಳಿ. ಸುಮಾರು ಐವತ್ತರವತ್ತು ಮನೆ ಆಲ್ರೆಡಿ ಹೊಡೆದಾಕ್ಬಿಟ್ಟಿದ್ದಾರೆ. ಎಲ್ಲ ಅಮಾಯಕರು, ಬಡವರು ಎಲ್ಲೋಗಿ ವಾಸ ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಈಗ ಇತ್ತೀಚೆಗೆ ಏನಾಗಿತ್ತು, ಒಂದು ಎರಡನೇ ತಾರೀಕು ಫೆಬ್ರವರಿಯಲ್ಲಿ ಎಲ್ಲ ಸುಮಾರು ಹದಿನೈದು ಗ್ರಾಮಕ್ಕೂ ಸರ್ವೆ ಅಂತ ಬಂದಿರು. ಎಲ್ಲ ಸಾವಿರಾರು ಜನ ಪೊಲೀಸ್ನವರು, ನೂರಾರು ಜನ ಪೊಲೀಸ್ನವರು, ಆಮೇಲೆ ನೂರಾರು ಜನ ಸರ್ವೇರು ಅಂತೇಳಿ ಇದ್ದಕ್ಕಿದ್ದಂಗೆ ಬಂದಾಗ ಎಲ್ಲರೂ ಒಂದೇ ಸತಿ ಏನಪ್ಪ ಇದು ನಮಗೆಲ್ಲ ಖಾಲಿ ಮಾಡ್ಸೋಕೆ ನೋಡ್ತಾರೆ ಅಂತೇಳಿ ಒಕ್ಲೆಬ್ಬಿಯಾರು ಒಂದೇ ಸತಿ ಜನಗಳೆಲ್ಲ ಒಕ್ಲೆಬ್ಬಿ ಧರಣಿ ಮಾಡಿ ಅಲ್ಲಿರೋ ಪೊಲೀಸ್ನವರಿಗೆ ಅಥವಾ ಅಲ್ಲಿ ಬಂದಿರೋ ಅಧಿಕಾರಿಗಳಿಗೆಲ್ಲ ಪ್ರತಿಭಟನೆ ಮಾಡಿ ವಾಪಸ್ ಕಳಿಸ್ಯಾರೆ. ಕೆಲವೊಂದು ಕಡೆ ಗಲಾಟೆ ಆಗಿದೆ, ಅದೇನು ಬೆಳಕಿಗೆ ಬಂದಿಲ್ಲ ಅಂತ ಕಾಣುತ್ತೆ. ಆದರೆ ಎಲ್ಲ ವಾಪಸ್ ಕಳಿಸಿದ ಮೇಲೆ ಈ ಹೋರಾಟ ಯಾಕೆ ಹಮ್ಮಿಕೊಂಡಿವಿ ಅಂದರೆ, ನಮ್ಮ ಗ್ರಾಮಾಂತರ ಶಾಸಕರಾದಂಥ ಶ್ರೀಮತಿ ಶಾರದಾ ಪುರನಾಯಕರಿಗೆ ನಾವೆಲ್ಲ ಮುಖಂಡರು ಹೋಗಿ ಒಂದು ಮನವಿ ಮಾಡ್ಕೊಂಡಿದ್ವಿ. ಮೇಡಮ್, ನಾವು ಇಷ್ಟು ಅರವತ್ತು ಎಪ್ಪತ್ತು ವರ್ಷದಿಂದ ಉಳುಮೆ ಮಾಡ್ಕೊಂಡು ಈ ಭಾಗದಲ್ಲಿ ನಾವು ಜಾಗದಲ್ಲಿ ಕೆ ಮನೆ ಕಟ್ಕೊಂಡು ಕೂಲಿ ಕಾರ್ಮಿಕರು ನಾವು ಇದ್ವಿ. ಏಕಾಏಕಿ ಬಂದು ಇವರೆಲ್ಲ ಒಕ್ಕಲೆಬ್ಸಕ್ಕೆ ಬಂದ್ಯಾರೆ ಅಂತ ತಿಳ್ಕೊಂಡು ಒಪ್ಲೆ ಒಕ್ಕಲೆಬ್ಸಕ್ಕೆ ಬಂದಿರ್ಬೋದು ಇವರು. ನಮಗೆಲ್ಲಾದ್ರೂ ನಾಳೆ ಹೆಚ್ಚು ಕಮ್ಮಿ ಮಾಡಿ ಇಲ್ಲಿಂದ ಖಾಲಿ ಮಾಡಿಸಿದ್ರೆ ಏನು ಮಾಡೋದು? ನೀವು ದಯಮಾಡಿ ಈ ಹನ್ನೆರಡನೇ ತಾರೀಕು ನಡೆಯೋ ಅಧಿವೇಶನದಲ್ಲಿ ನಮ್ಮ ಪರವಾಗಿ ನೀವು ಮಾತಾಡಬೇಕು. ಮಾತಾಡಿದರೆ ನಮಗೆ ಅನುಕೂಲ ಆಗ್ಬೋದು. ಯಾಕಂದರೆ ಅಲ್ಲಿ ಬಂದಿದ್ದಾಗ ಅಧಿಕಾರಿಗಳಿಗೆ ಕೇಳಿದಾಗ, ಸರ್ ಏಕಾಏಕಿ ನೀವು ಹಿಂಗೆ ಬಂದು ಸರ್ವೆ ಮಾಡ್ತಿದ್ದೀರಲ್ಲ, ನೀವು ಯಾರಾದರೂ ಮುಖ್ಯಮಂತ್ರಿಗಳಾಗಲಿ ಅಥವಾ ಸರ್ಕಾರದ ಗಮನಕ್ಕೆ ಯಾರಾದರೂ ತಂದಿರಾ, ಅಥವಾ ನಮ್ಮ ಕ್ಷೇತ್ರದ ಶಾಸಕರಾದಂಥ ಶಾರದಾ ಪೂರ್ಣನಾಯಕರ ಗಮನಕ್ಕೆ ಎಲ್ಲಾದರೂ ತಂದಿರಾ, ಅಥವಾ ನಮ್ಮ ಕ್ಷೇತ್ರದ ನಮ್ಮ ಜಿಲ್ಲಾ ಎಂ ಪಿಗಳ ಗಮನಕ್ಕೆ ಎಲ್ಲಾದರೂ ತಂದಿದ್ದೀರಾ, ಅಥವಾ ಎಲ್ಲಾದರೂ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪರದ ಗಮನಕ್ಕೆ ಏನಾದರೂ, ಯಾರ ಗಮನಕ್ಕೂ ತರದಾಲೆ ಏಕಾಏಕಿ ನಮಗೆ ಕೋರ್ಟ್ ಆರ್ಡರ್ ಇದೆ ಅಂತೇಳಿ ಎಲ್ಲ ಹಳ್ಳಿಗಳಿಗೂ ಹೋಗಿ ಸರ್ವೆ ಮಾಡೋಕ್ಕೆ ಹೋಗ್ಯಾರೆ. ಆಗ ನಮಗೆ ಅನುಮಾನ ಬಂತು, ಇದು ಹೆಚ್ಚು ಕಮ್ಮಿ ನಮಗೆ ಖಾಲಿ ಮಾಡಿಸೋ ಪ್ರೀ ಪ್ಲಾನ್ ಮಾಡ್ಕೊಂಡ್ಯಾರೆ ಅಂತೇಳಿ. ಯಾಕಂದರೆ ಎಲ್ಲರಿಗೂ ಬುಕ್ ಮಾಡ್ಕೊಂಡ್ಯಾರ ಇವರು, ಮಧ್ಯವರ್ತಿಗಳು, ದಳ್ಳಾಳಿಗಳು. ಇವ್ರಿಗೆ ದಳ್ಳಾಳಿಗಳು ಅನ್ಬೇಕು, ಬೇರೆ ಭಾಷೆಗಳಿಗೆ ಹೇಳಿದರೆ ತಪ್ಪಾಗತ್ತೆ ಅಂತ ಹೇಳ್ತಿಲ್ಲ ನಾವು. ಯಾಕಂದರೆ ನಮಗೆಲ್ಲ ಅಷ್ಟು ಹೊಟ್ಟೆ ಉರಿತಿದೆ, ಬಡವರು ಎಲ್ಲೋಗಿ ಜೀವನ ಮಾಡೋದು ಸರ್. ಹಾಗಾಗಿ ಮನವಿ ಮಾಡ್ಕೊಂಡಿದ್ವಿ. ಮೇಡಮ್ ಭಾರಿ ಅಚ್ಚುಕಟ್ಟಾಗಿ, ಕೆಲವರಿಗೆ ಮೂಲ ಗುರ್ತಿರಲಿಲ್ಲ, ಓನರ್ಗಳು ಯಾರು, ಅದು ಹೆಂಗೆ ಬಂತು. ಈ ಎಪ್ಪತ್ತೊಂಬತ್ತು ಎ ಬಿ ಆ್ಯಕ್ಟಲ್ಲಿ ಅವನಿಗೆ ಕೇವಲ ಐವತ್ತು ಎಕರೆ ಕೊಟ್ಟು ಬಾಕಿದೆಲ್ಲ ಸರ್ಕಾರ ವಶಪಡಿಸ್ಕೊಂಡಿದ್ದು. ಇವೆಲ್ಲ ಬಿಡಿಸಿ ಬಿಡಿಸಿ ಹೇಳ್ಯಾರೆ. ಈಗ ಯಾವನೋ ಇದ್ದಕ್ಕಿದ್ದಕ್ಕೆ ಬಂದು ನಾನು ಮಾಲೀಕ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಪ್ಲೆಕ್ಸಕ್ಕೆ ನೋಡ್ತೀಯಾನೆ, ಇದಕ್ಕೆ ಅವಕಾಶ ಕೊಡಬಾರ್ದು, ಸರ್ಕಾರ ಇದಕ್ಕೆ ಮಧ್ಯವಸ್ಥಿಕೆ ವಹಿಸಬೇಕು ಅಂತೇಳಿ ಭಾರಿ ಅಚ್ಚುಕಟ್ಟಾಗಿ ಹೇಳ್ಯಾರೆ. ಅವರು ನಿಜವಾಗ್ಲೂ ಈ ಬಡವರ ಪರ ಇಷ್ಟೊಂದು ಕಾಳಜಿ ಇರೋ ನಾಯಕರು ಅಂದರೆ ನಿಜವಾಗ್ಲೂ ನಾವು yadiyurappa ನವರಿಗೆ, ಸಿದ್ದರಾಮಯ್ಯನವ್ರಿಗೆ ನೋಡಿದ್ವಿ, ಹಾಗೂ ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಅಷ್ಟೇ ರೈತರ ಪರ ಬಡವರ ಪರ ಭಾರಿ ಹೋರಾಟ ಮಾಡ್ಯಾರ. ಇವರೆಲ್ಲ ಹೋರಾಟದ ಮೂಲಕ ಇವರ ನಾಯಕರಾಗಿ ಮುಖ್ಯಮಂತ್ರಿ ಆದವರು. ಇಂಥ ಸಾಲಿನಲ್ಲಿ ನಮ್ಮ ಗ್ರಾಮಾಂತರ ಶಾಸಕರು ಸೇರಿಯಾರೆ ಶ್ರೀಮತಿ ಶಾರದಾಪುರ ಅವ್ರು ನೋಡಿದರೆ ನಮಗೆ ಹೆಮ್ಮೆ ಆಗುತ್ತೆ. ಅವರು ಮೊನ್ನೆ ವಿಧಾನಸಭೆಯಲ್ಲಿ ಮಾತಾಡಿದ ಮೇಲೆ ಅಧಿವೇಶನದಲ್ಲಿ ನಾವೆಲ್ಲ ಮನೆಗೆ ಹೋಗಿ ಒಂದು ಮನವಿ ಕೊಟ್ವಿ, ಮೇಡಮ್ ನಿಮ್ಮ ನೇತೃತ್ವದಲ್ಲಿ ಒಂದು ಹೋರಾಟದ ಮೂಲಕ ಏನು ಶುಗರ್ ಫ್ಯಾಕ್ಟ್ರಿ ಇದೆ ಮಲವೊಪ್ಪದಲ್ಲಿ, ಶುಗರ್ ಫ್ಯಾಕ್ಟ್ರಿಯಿಂದ ಸೀದಾ ಡಿ ಸಿ ಆಫೀಸ್ವರೆಗೆ ಕಾಲ್ನಡಿಗೆಯ ಮೂಲಕ ಪ್ರತಿಭಟನೆ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ನಾವು ಡಿ ಸಿ ಅವರ ಮುಂದೆ ಮನವಿ ಸಲ್ಲಿಸಿ ಇದು ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಸರ್ಕಾರಕ್ಕೆ ಮುಟ್ಟಿಸಿದ್ರೆ, ಸರ್ಕಾರ ಮಧ್ಯವಸ್ಥಿಕೆ ವಹಿಸಿದ್ರೆ ಮಾತ್ರ ನಮಗೆಲ್ಲ ರಕ್ಷಣೆ ಆಗತ್ತೆ, ಇಲ್ಲ ಅಂದರೆ ಕುತಂತ್ರಿಗಳ ಪಾಲಾಗತ್ತೆ ಈ ಬಡವರ ಜೀವನ. ದಯಮಾಡಿ ಈ ಥರ ಮಾಡಬೇಡ್ರಿ, ಏನಾದರೂ ಆಗಲಿ ನೀವು ನಿಮ್ಮ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಮಾಡ್ತೀವಿ, ನೀವು ಸಹಕಾರ ಮಾಡಿ ಅಂದಾಗ ಅವರು ಭಾರಿ ಹೆಮ್ಮೆಯಿಂದ ಒಪ್ಕೊಂಡಿದ್ದಾರೆ. ನಾನು ಯಾವಾಗಲೂ ಬಡವರ ಪರ, ನೀವೆಲ್ಲ ಸೇರೆ ನಮಗೆ ನಾಯಕರು ಮಾಡಿರೋದು, ನಿಮ್ಮ ಋಣನ ನಾನು ಹೆಂಗೆ ತೀರಿಸ್ಬೇಕು ಅಂದರೆ ಇದು ನನಗೊಂದು ಅವಕಾಶ ಸಿಕ್ಕಿದೆ. ನಿಮ್ಮ ನಿಮ್ಮ ಜಾಗ, ನಿಮ್ಮ ನಿಮ್ಮ ಮನೆ, ನಿಮ್ಮ ನಿಮ್ಮ ಭೂಮಿ ನಿಮಗೆ ಕೊಡಿಸ್ಬೇಕು ಅಂದರೆ ಈ ಬೃಹತ್ ಹೋರಾಟ ಮಾಡೇ ಸರ್ಕಾರಕ್ಕೆ ಮನವಿ ಮುಟ್ಟಿಸಿ ಆಮೇಲೆ ಏನಾದರೂ ಕಾನೂನು ಹೋರಾಟ ಮಾಡಿದರೆ ಅದಕ್ಕೂ ನಾನು ಸಿದ್ಧ ಇದ್ದೀನಿ.